ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಅಧ್ಯಯನಶೀಲರೇ, ನಮಗೆ ಭಗವದ್ಗೀತೆಯ ಉಪಯೋಗ ಏನು? ನಮ್ಮ ತನಕ ಭಗವದ್ಗೀತೆ ಒಂದು ನಮಗೆ ಏನು ಹೇಳುತ್ತೆ? ನಾವು ಭಗವದ್ಗೀತೆಯಿಂದ ಕಲಿತುಕೊಳ್ಳಬೇಕಾದ್ದೇನು? ನಮಗೆ ಜೀವನದಲ್ಲಿ ಅದು ಹೇಗೆ ಸಹಾಯ ಮಾಡುತ್ತೆ? ಈ ದೃಷ್ಟಿಕೋನಗಳ ಹಿನ್ನೆಲೆಯಲ್ಲಿ ನಿನ್ನೆ ಮೊನ್ನಿನ ಉಪನ್ಯಾಸಗಳು ನಡೆದಿವೆ. ನಮ್ಮೆಲ್ಲರಿಗೂ ಇರತಕ್ಕಂಥ ಸಮಸ್ಯೆ ಎರಡು ಮೂಲವಾದದ್ದು. ಒಂದು ದೈಹಿಕವಾಗಿ ಬರತಕ್ಕ ಸಮಸ್ಯೆಗಳು, ಇನ್ನೊಂದು ಮಾನಸಿಕವಾಗಿ ಬರತಕ್ಕ ಸಮಸ್ಯೆಗಳು. ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿಬಿಟ್ಟರೆ, ಅಂದರೆ ಹೊಟ್ಟೆ ನೋವು ಬಂದಿದೆ ನನಗೆ, ಬಂದಿರತಕ್ಕಂಥ ಹೊಟ್ಟೆ ನೋವಿಗೆ ವೈದ್ಯ ಏನು ಮಾಡ್ತಾನೆ? ಔಷಧವನ್ನು ಕೊಡ್ತಾನೆ. ಔಷಧವನ್ನು ಕೊಡುವುದರ ಮೂಲಕ ನನ್ನ ಹೊಟ್ಟೆ ನೋವು ಹೋಗುತ್ತೆ, ಅಲ್ಲಿಗೆ ನನಗೆ ಸಮಾಧಾನ ಆಗುತ್ತೆ. ಆದರೆ ಮೊದಲನೆಯದಾಗಿ ವೈದ್ಯನಿಗೆ ಗೊತ್ತಾಗಬೇಕು, ಇವನಿಗೆ ಬಂದಿರೋದು ಹೊಟ್ಟೆ ನೋವೇ, ಎದೆ ನೋವಲ್ಲ, ಪಿತ್ತಕೋಶದ ನೋವಲ್ಲ, ಮೂತ್ರಕೋಶದ ಗೊತ್ತಾಗಬೇಕು ಅವನಿಗೆ. ಅಂದರೆ ನನ್ನ ಸಮಸ್ಯೆ ಏನು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳತಕ್ಕಂಥ ವೈದ್ಯ ಸಿಗಬೇಕು ಮೊಟ್ಟ ಮೊದಲನೇ ಹಂತದಲ್ಲಿ. ಸಿಕ್ಕ ಮೇಲೆ ನನಗೆ ಇರತಕ್ಕಂಥ ನೋವು, ನನಗೆ ಇರತಕ್ಕಂಥ ವ್ಯಾಧಿ ಯಾವ ಮೂಲದಿಂದ ಬಂದಿದೆ ಅಂತ ಅವನು ಪತ್ತೆ ಮಾಡಬೇಕು. ಇದು ಎರಡನೇ ಹಂತ. ಇಷ್ಟು ಹೊತ್ತಿಗಾಗಲೇ ಆ ಕಷ್ಟವನ್ನು ಅನುಭವಿಸ್ತಾ ಇರತಕ್ಕಂಥ ಅನುಭವಿ ರೋಗಿ ಗೊತ್ತಾಗುತ್ತೆ ಇವನು ಯೋಗ್ಯನೋ ಅಲ್ವೋ ಅಂತ. ಅವನು ತನ್ನ ಅನುಭವದಿಂದ ಆ ವೈದ್ಯನನ್ನು ಅಳೀಲಿಕ್ಕೆ ಹೋಗ್ತಾನೆ. ನಾನು ಆ ವರ್ಷ ಅದು ತಗೊಂಡೆ, ಈ ವರ್ಷ ಇದು ತಗೊಂಡೆ, ಹಾಗೆ ತಗೊಂಡೆ, ಹೀಗೆ ತಗೊಂಡೆ ಅಂತೆಲ್ಲ ವರದಿ ಕೊಟ್ಟುಬಿಡ್ತಾನೆ. ಅವನು ಯೋಗ್ಯನಾದ ವೈದ್ಯನಾದರೆ ಅದನ್ನೆಲ್ಲ ಕೇಳಿಸ್ಕೊಳ್ತಾನೆ. ಕೇಳಿಸ್ಕೊಂಡು ಅವನಲ್ಲಿ ಯಾವ ದೋಷ ಇದೆ ಅನ್ನತಕ್ಕಂಥದ್ದನ್ನು ಅವನಿಗೆ ತಿಳಿಯಪಡಿಸ್ತಾನೆ, ಅವನಿಗೆ ಹೇಳಿ ಅರ್ಥ ಮಾಡಿಸ್ತಾನೆ. ಆಮೇಲೆ ಆ ರೋಗಕ್ಕೆ ಔಷಧಿ ಕೊಡ್ತಾನೆ. ಇದು ಸಾಮಾನ್ಯವಾಗಿ ನಮ್ಮಲ್ಲಿ ನಡೀತಕ್ಕಂಥ, ನಮ್ಮ ಮನಸ್ಸು ಅಪೇಕ್ಷೆ ಪಡ್ತಕ್ಕಂಥ ರೋಗವನ್ನು ನಿವಾರಣೆ ಮಾಡಿಕೊಳ್ಳಬೇಕಾಗಿರತಕ್ಕಂಥ ಕ್ರಮ.
ಆದರೆ ಪ್ರಶ್ನೆ ಇರತಕ್ಕಂಥದ್ದು, ಇದು ದೈಹಿಕವಾಗಿರತಕ್ಕಂಥ ರೋಗಗಳ ನಿವಾರಣಾ ಕ್ರಮ. ಮನಸ್ಸಿಗೆ ಸಂಬಂಧಪಟ್ಟಿರತಕ್ಕಂಥ ಕಾಯಿಲೆ ಮನಃಶಾಸ್ತ್ರಜ್ಞ ಬೇಕು. ಮನಸ್ಸನ್ನು ಓದಿ ಅರ್ಥ ಮಾಡಿಕೊಳ್ಳತಕ್ಕಂಥ ಶಕ್ತಿ ಇರತಕ್ಕವನು ಬೇಕು. ಅಷ್ಟೇ ಅಲ್ಲ, ಈ ಮನಸ್ಸು ಬಾಹ್ಯವಾಗಿ ಏನೋ ಹೇಳ್ತಾ ಇರುತ್ತೆ, ಒಳಗಿನ್ನೇನೋ ಇರುತ್ತೆ. ಶ್ರೀರಾಮಚಂದ್ರನ ಪೂಜೆಯನ್ನು ಮಾಡತಕ್ಕಂಥವರೆಲ್ಲ ಏಕಪತ್ನಿ ವ್ರತಸ್ಥರು ನಂಬಲಿಕ್ಕಾಗಲ್ಲ, ಬಾಹ್ಯದಲ್ಲಿ ತೋರಿಸ್ಕೋಬೋದು ಅವರು ಹಾಗೆ. ಅಂದ್ರೆ ಮನಸ್ಸಿನಲ್ಲಿ ಇರತಕ್ಕಂಥ ಗುಪ್ತವಾಗಿರತಕ್ಕಂಥ ಭಾವಗಳು ಬೇರೆ. ಮನಃಶಾಸ್ತ್ರಜ್ಞ ಅದನ್ನ ಭೇದಿಸಬೇಕು, ಅದನ್ನ ವೇಧಿಸಬೇಕು. ಹೀಗಾಗಿ ಶರೀರದ ಕಷ್ಟವನ್ನು ಪರಿಹಾರ ಮಾಡತಕ್ಕ ವೈದ್ಯನಿಗಿನ್ನ ಮನೋವೈದ್ಯ ಒಂದು ಹಂತದಲ್ಲಿ ಬಹಳ ಕಷ್ಟಪಡಬೇಕಾಗತ್ತೆ, ಹೆಣಗಾಡಬೇಕಾಗತ್ತೆ, ಗುಟ್ಟಾಗಿರತಕ್ಕಂಥದ್ದನ್ನು ಹೊರಗೆ ತೆಗಿಬೇಕಾಗತ್ತೆ. ಅಂತಹ ಮಹಾ ಮನಃಶಾಸ್ತ್ರಜ್ಞ ಶ್ರೀಕೃಷ್ಣ. ಅರ್ಜುನ ಹೇಳ್ತಾ ಇರತಕ್ಕಂಥದ್ದೇನೋ, ಅವನ ಮನಸ್ಸಿನಲ್ಲಿ ಇರುವುದು ಏನೋ, ಮೇಲ್ನೋಟಕ್ಕೆ ಅವನು ನಾನು ಧರ್ಮ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇರತಕ್ಕವನು ಮಾಡ್ತಾ ಇರುವುದೆಲ್ಲ ಅಧರ್ಮ ಅವನು. ಇದನ್ನ ಅವನಿಗೆ ಅರ್ಥ ಮಾಡಿಸಬೇಕು. ಬಹಳ ಜನ ಮಾತಾಡ್ತಾರೆ, ಕೃಷ್ಣ ಏನ್ ಮಾಡ್ದ? ಪಾಪ ಅರ್ಜುನನ ಪಾಡಿಗೆ ಅವನು ಇಡೋದಕ್ಕೆ ಬಿಡದೆ ಅವನು ಇಲ್ಲದ್ದು ಸಲ್ಲದ್ದು ಎಲ್ಲ ತಲೆಯಲ್ಲಿ ತುಂಬಿ ಯುದ್ಧ ಮಾಡಿಸ್ದ. ಯಾಕೆ ಮಾಡಿಸ್ಬೇಕಾಯ್ತು ಯುದ್ಧನ? ಯಾಕೆ ಕೋಟ್ಯಂತ ಜನ ಸಾಯಿಸಬೇಕಾಯ್ತು ಕೃಷ್ಣ? ಬಿಟ್ಟಿದ್ರೆ ಅವ್ರ ಪಾಡಿಗೆ ಏನೋ ಒಂದು ಹೊಂದ್ಕೊಂಡು ಹೋಗ್ಬಿಡ್ತಾ ಇದ್ರಪ್ಪ. ಗುಪ್ತವಾಗಿ ನೀನು ಮಾಡಿದ ತಪ್ಪನ್ನು ತಿದ್ದುಕೋ ಅಂತ ಹೇಳತಕ್ಕದ್ದು ಬೇರೆ, ಅದು ವೈಯಕ್ತಿಕವಾದ ಹಂತದಲ್ಲಿ. ಯಾವುದೋ ಒಂದು ಸಭೆಯಲ್ಲಿ ನನ್ನ ಮುಂದೆ ಯಾರೋ ಒಬ್ಬರು ಒಂದು ಪ್ರದರ್ಶನಾರ್ಥವಾದಂಥ ಒಂದು ಪುಟ್ಟ 10 ನಿಮಿಷಗಳ ಉಪನ್ಯಾಸವನ್ನು ಮಾಡಿದರು ಮೈಸೂರಿನಲ್ಲಿ. ಈ ಕೃಷ್ಣಗಾರುಡಿ ಎನ್ನತಕ್ಕಂಥ ಯಾವುದೋ ಒಂದು ಪ್ರಸಂಗಕ್ಕೆ ಸಂಬಂಧಪಟ್ಟ ಹಾಗೆ. ಪಾಪ ಅದಿನ್ನೂ ಸುಮಾರೊಂದು 10-12 ವರ್ಷದ ಹುಡುಗಿ ಯಾರೋ ಹೇಳ್ಕೊಟ್ಬಿಟ್ಟಿದ್ದಾರೆ, ಎಲ್ಲಾ ಕೃಷ್ಣ ಅಂತ ಭೀಮ ಮಾತಾಡಿಸ್ದ ಅಂತ ಶುರು ಮಾಡ್ತಾಳೆ. ಆಕೆಯ ಹರಿಕಥೆಯನ್ನ ಕೇಳಿದ ನಾನು ಆನಂತರ ಹೇಳಿದೆ, ಇದು ಸಲ್ಲ, ಭೀಮ ಕೃಷ್ಣನ ಹತ್ರ ಮಾತಾಡೋಕೆ ಸಾಧ್ಯ ಇಲ್ಲ, ಮತ್ತು ಕೃಷ್ಣಗಾರುಡಿ ಎನ್ನತಕ್ಕಂಥದ್ದು ಅಸ್ತಿತ್ವದಲ್ಲೇ ಇಲ್ಲ, ಮಹಾಭಾರತದಲ್ಲಿ ಅದಕ್ಕೆ ಅರ್ಥವೇ ಇಲ್ಲ.
ಅಂತ ನಾನು ಟೀಕೆ ಮಾಡಬೇಕಾಯ್ತು. ಆಮೇಲೆ ನನಗೆ ಅಲ್ಲಿದ್ದಂಥ ಬಹಳ ದೊಡ್ಡ ದೊಡ್ಡ ಮನುಷ್ಯರು ಕೇಳಿದರು, ಯಾಕೆ ನೀವು ಹೀಗಷ್ಟು ಬೈದ್ಬಿಟ್ರಿ ಆ ಹುಡುಗಿನ, ಇಷ್ಟೊಂದು ಜನರ ಮುಂದೆಲ್ಲ ಹೇಳ್ಬಿಟ್ರಲ್ಲ ನೀವು, ಅದೇ ಹುಡುಗಿನ ಪಾಪ ಗುಪ್ತವಾಗಿ ಕರೆದು ಒಳಗೆ ಹೇಳಿದ್ರೆ ಅವಳಿಗೆ ಅಷ್ಟು ನೋವಾಗ್ತಾ ಇರಲಿಲ್ವಲ್ಲ ಅಂತ. ಅದಕ್ಕೆ ನಾನು ಹೇಳಿದೆ, ಇದಕ್ಕೆ ಉತ್ತರ ನಾಳೆ ಸಭೆಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ, ಅಲ್ಲಲ್ಲ ಅಲ್ಲಿ ಹೇಳ್ಬೇಡಿ ಅಂತಲ್ಲ, ನಾನು ಪ್ರತ್ಯೇಕವಾಗಿ ಕೇಳ್ತಾ ಇದ್ದೀನಿ. ಈ ಸಂದೇಹ ಕುಳಿತಿರುವವರಿಗೂ ಬಂದಿರಬಹುದಲ್ಲ, ಅದಕ್ಕೆ ಅಲ್ಲೂ ಕೊಡ್ತೀನಿ ಉತ್ತರನ. ಮಾರನೇ ದಿವಸ ಸಭೆಯಲ್ಲಿ ನಾನು ಹೇಳಿದೆ, ಉಪದೇಶ ಮಾಡತಕ್ಕಂಥದ್ದಕ್ಕೆ ಕಾಲ ದೇಶ ವರ್ತಮಾನಗಳಿವೆ ಮತ್ತು ವ್ಯಕ್ತಿ ಬಹಳ ಪ್ರಧಾನ ಆಗ್ತಾನೆ. ಒಬ್ಬನ ಮುಂದೆ ಯಾರಾದರೂ ಇದನ್ನು ಹೇಳಿದ್ದರೆ ನಾನು ಒಬ್ಬನೇ ಇದ್ದಾಗ ಉತ್ತರ ಕೊಡಬಹುದು. ಆದರೆ ನೀವು ಕೂತ್ಕೊಂಡಿದ್ದೀರಲ್ಲ 1,000 ಜನ ಮುಂದೆ, ಆ ಹುಡುಗಿ ಹರಿಕಥೆಯನ್ನು ಮಾಡಿದಾಗ ನೀವೆಲ್ಲ ಚಪ್ಪಾಳೆ ತಟ್ಟಿದ್ರಿ, ಬೆಂಬಲ ಕೊಟ್ರಿ. ಅಂದ್ರೆ ಅರ್ಥ ಏನು? ಆಕೆ ಮಾಡಿದ್ದಕ್ಕೆ ನಿಮ್ಮ ಬೆಂಬಲ ಇದೆ ಅಂತ. ಹೀಗೆ ನಾನೇನಾದ್ರೂ ಹೇಳ್ಬೇಕಾದ್ರೆ ಆಕೆಗೂ ಹೇಳಬೇಕು, ನಿಮಗೂ ಹೇಳಬೇಕು, ಎಲ್ಲರಿಗೂ ಗೊತ್ತಾಗಬೇಕದು, ಅದು ತಪ್ಪು ಅನ್ನತಕ್ಕಂಥದ್ದು. ಹೀಗಾಗಿ ಸಾಂಘಿಕವಾಗಿ ಹೇಳಬೇಕಾಗಿರತಕ್ಕಂಥ ವಿಷಯಗಳನ್ನ ನಾವು ಎಲ್ಲರ ಮುಂದೆ ಹೇಳಬೇಕಾಗತ್ತೆ. ಅದು ಇಡೀ ಸಮಾಜಕ್ಕೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ. ವೈಯಕ್ತಿಕವಾಗಿದ್ರೆ ವೈಯಕ್ತಿಕವಾಗಿ ಮಾತಾಡಬಹುದು. ವೈಯಕ್ತಿಕವಾದ ವಿಷಯವನ್ನು ಕೇಳುವಂತೆ ಕೇಳುತ್ತಿದ್ದರೂ ಅದು ಎಲ್ಲರಿಗೂ ಸಂಬಂಧಪಟ್ಟಿರೋ ವಿಷಯ. ಅಂದ್ರೆ ಅರ್ಥ ಏನು? ಒಂದು ಅರ್ಥದಲ್ಲಿ ಇಲ್ಲಿ ಯುದ್ಧ ಮಾಡಬೇಕಾ ಮಾಡಕೂಡದ, ಕೃಷ್ಣ ಬೆಂಬಲ ಕೊಟ್ಟು ಮಾಡಿಸಿದ್ನ, ಇದು ಯಾವುದೂ ಅಲ್ಲವೇ ಅಲ್ಲ ಪ್ರಶ್ನೆ. ಇಷ್ಟಕ್ಕೂ ಭಗವದ್ಗೀತೆಯ ಕೊನೆಯಲ್ಲಿ ಕೃಷ್ಣ ಏನು ಹೇಳ್ತಾನೆ? ಯಥಾ ಇಚ್ಛಸಿ ತಥಾ ಕುರು ಅಂತ. ನಯ್ಯ, ನಾನು ಹೇಳೋದೆಲ್ಲ ಹೇಳ್ಬಿಟ್ಟಿದ್ದೀನಿ ಕಣಯ್ಯ, ನಿನಗೆ ಹೇಗೆ ಸರಿ ಅನ್ಸುತ್ತೋ ಹಾಗೆ ಮಾಡಯ್ಯ. ಏನು ಕೃಷ್ಣ ಹೇಳ್ಕೊಟ್ನ ಯುದ್ಧ ಮಾಡು ಅಂತ? ಅಥವಾ ನಾವು ಹೀಗೆ ಲೆಕ್ಕ ಹಾಕ್ಬೇಕಿದನ್ನ ಬಹಳ ವಿಮರ್ಶೆಯಿಂದ. ಅರ್ಜುನನಿಗೆ ಯುದ್ಧ ಮಾಡು ಯುದ್ಧ ಮಾಡು ಯುದ್ಧ ಮಾಡು ಅಂತ ಹೇಳಿದ ಕೃಷ್ಣ ಅವನು ಯಾಕೆ ಯುದ್ಧ ಮಾಡಲಿಲ್ಲ? ಅಂದರೆ ಯುದ್ಧ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದವನು ಅರ್ಜುನ. ಕೃಷ್ಣ ಹೇಳಿಲ್ಲ ಯುದ್ಧ ಮಾಡು ಅಂತಂತ. ಯುದ್ಧ ಮಾಡ್ಲಿಕ್ಕೆ ಸಿದ್ಧ ಆಗಿದ್ದಾನೆ, ರಥಂ ಸ್ಥಾಪಯಮೇಚ್ಯುತ ಅಂತ ಹೇಳಿದ್ದಾನೆ, ಧರ್ಮರಾಯನಿಗೆ ಪ್ರಮಾಣ ಮಾಡಿದ್ದಾನೆ, ಎಲ್ಲರಿಗೂ ಉತ್ಸಾಹ ಕೊಟ್ಟಿದ್ದಾನೆ. ಇಲ್ಲಿ ಬಂದು ಎರಡು ಸೈನ್ಯಗಳ ಮಧ್ಯದಲ್ಲಿ ಒಳ್ಳೆ ಪೆದ್ದ ನಿಂತ್ಕೊಂಡ್ಬಿಟ್ರೆ ಆಗ ಅಷ್ಟಕ್ಕೂ ಕೃಷ್ಣ ಏನು ಹೇಳಿಲ್ಲ ಯುದ್ಧ ಮಾಡುವನು. ಇವನು ಬೇಡಿಕೊಂಡ ಧರ್ಮ ಸಮ್ಮೂಢಚೇತ ಯಚ್ಛ್ರೇಯ ಸ್ಯಾನ್ ನಿಶ್ಚಿತಂ ಬ್ರೂಹಿ, ನೀನು ಹೇಳಪ್ಪ ಅಂತ ಕೇಳದ. ಆಗ ಕೃಷ್ಣ ಹೇಳಿದ ಏನಂತ ಯುದ್ಧ ಮಾಡು ಅಂತ ಹೇಳಿದ್ನೆ? ಇಲ್ಲ.
ಯುದ್ಧ ಮಾಡು ಅನ್ನುವ ವಾಕ್ಯ ಪ್ರಯೋಗ ಆಗಿದೆ ಕೃಷ್ಣನಲ್ಲಿ, ಇಲ್ಲ ಅಂತಲ್ಲ. ಆದರೆ ಯಾವಾಗ ಯುದ್ಧ ಮಾಡುವುದಕ್ಕೆ ಸಿದ್ಧವಾಗಿ ಬಂದ ಸಂದರ್ಭದಲ್ಲಿ, ಈಗ ನಮ್ಮನೆಗೆ ಯಾರನ್ನೋ ಕರೆದಿರ್ತೀವ್ರಿ, ಬಂದಿರ್ತಾರೆ, ಬರ್ತಾ ಇರ್ತಾರೆ ಅವರು. ನಮ್ಮ ಮನೆ ಮುಂದೆ ನಾಯಿ ಬೊಗಳುತ್ತೆ, ಅವ್ರು ಹೆದರ್ಕೊಂಡು ನಿಂತ್ಕೊಳ್ತಾನೆ. ಎಲ್ರಿಗೂ ಆಗೋ ಅನುಭವ ಇದು. ಆ ಮನೆ ಯಜಮಾನ ಏನು ಮಾಡ್ತಾನೆ, ಏ ನಾಯಿನ ಹಿಡ್ಕೊಳ್ಳಿ, ಬನ್ನಿ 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 ಅಂತಾನೆ. ಬನ್ನಿ ಬನ್ನಿ ಅನ್ನೋದು ಅವನ ಕರ್ತವ್ಯ ಅಲ್ಲ. ಯಾರೋ ಆಗಂತುಕ ಬಂದಿದ್ದಾನ್ರಿ, ಅದು ಪರಿಚಿತನೇ ಬಂದಿದ್ದಾನ್ರಿ, ಬನ್ನಿ ಅಂತಲ್ಲ ಅವನು ಹೇಳ್ತಾ ಇರೋದು. ನೀನು ಬರ್ತಾ ಇರತಕ್ಕಂಥದಕ್ಕೆ ನಾಯಿ ಅಡ್ಡಿ ಇದೆ, ಅದನ್ನು ಬಿಟ್ಟಿದ್ದೀನೇ ನಿನ್ ಬಾಯಿಗೆ ಮುಂದುವರಿ. ಯುದ್ಧ ಮಾಡಲಿಕ್ಕೆ ಬಂದದ್ದು ಅರ್ಜುನ. ಎರಡು ಸೈನ್ಯಗಳ ಮಧ್ಯೆ ಸ್ಥಾಪನೆ ಮಾಡು ಅಂತ ಹೇಳಿದ್ದು ಅರ್ಜುನ. ಹಾಗೆ ಸ್ಥಾಪನೆ ಮಾಡಿದ್ರೆ ಮನದಲ್ಲಿ ಶಂಕೆ ಹುಟ್ಟಿಸ್ಕೊಂಡಿದ್ದು ಅರ್ಜುನ. ಆ ಹುಟ್ಟಿಸಿದ ಶಂಕೆ ಸರಿಯೇ ತಪ್ಪೇ ಎನ್ನುವ ಸಂದೇಹ ಬಂದಿದ್ದು ಅರ್ಜುನನಿಗೆ. ಕೃಷ್ಣನನ್ನು ಕೇಳ, ನಂಗೆ ಸಂದೇಹ ಬಂದಿದೆ ಕಣಯ್ಯ, ಹೇಳು. ಕೃಷ್ಣ ಈಗಾಗಲೇ ಹೇಳಿದಾಗೆ ಬಹಳ ಅದ್ಭುತವಾದಂಥ ವೈದ್ಯ, ನುರಿತ ವೈದ್ಯ, ಯೋಗ್ಯ ವೈದ್ಯ. ಅವನು ಕೇಳಿದ ಯುದ್ಧ ಮಾಡಲೋ ಬೇಡ ಅಂತ ಅಷ್ಟು ಕುತ್ರ ಹೇಳಿಲ್ಲ ಅವನು. ಯುದ್ಧ ಮಾಡು ಮಾಡಬೇಡ ಇಷ್ಟು ಹೇಳಿಲ್ಲ ಆತ. ಆ ಅರ್ಜುನನ ಮನಸ್ಸಿನ ಹಿಂದೆ ಬಚ್ಚಿಟ್ಟುಕೊಂಡಿದೆಯಲ್ಲ, ಆ ರೋಗ ಇದೆಯಲ್ಲ, ಅದನ್ನು ಕಿತ್ತಾಕಬೇಕು, ಅದನ್ನು ಸುಟ್ಟಾಕಬೇಕು. ಅದಕ್ಕಾಗಿ ಕೃಷ್ಣ ಉಪದೇಶವನ್ನು ಶುರು ಮಾಡಿದ. ಬರೀ ಕೃಷ್ಣ ಯುದ್ಧ ಮಾಡದೆ ಎದ್ದೇಳು ಗಂಡಿ ತಗೋ ಯುದ್ಧ ಮಾಡು ಅಂತ ಹೇಳ್ಬೋದಾಯ್ತು, ಹೇಳಿಲ್ಲ ಆತ. ಹೇಳಿದ ಬೈದು ಮೊದಲು ಅರ್ಜುನ ಕೇಳಿದ್ನೇ ಇಲ್ಲಪೋ ಅಂದ ಅವನು. ಅಂದಮೇಲೆ ಕೃಷ್ಣನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಯಿತು, ಇದು ಯುದ್ಧ ಮಾಡಬೇಕೇ ಮಾಡಕೂಡದೆ ಅಂತ ಹೇಳ್ತಕ್ಕಂಥ ಒಂದು ಪ್ರಶ್ನೆಗೆ ಸಂಬಂಧಪಟ್ಟ ಉತ್ತರ ಅಲ್ಲ. ಭೀಷ್ಮ ದ್ರೋಣಾದಿಗಳು ನೆವ, ಒಂದು ಕಾರಣ. ಅರ್ಜುನನಿಗೆ ಗೊತ್ತಿಲ್ಲದ, ಅಜ್ಞಾತವಾಗಿರಬಹುದಾದಂಥ, ಕೇವಲ ಎಲ್ಲೋ ಕೇಳಿರಬಹುದಾದಂಥ ಭ್ರಮಾತ್ಮಕವಾಗಿರತಕ್ಕಂಥ ಕೆಲವು ಸಂಗತಿಗಳಿವೆ, ಅದರಲ್ಲಿ ಮಿಶ್ರ ಆಗಿಬಿಟ್ಟಿದೆ. ಅದನ್ನು ನಿವಾರಣೆ ಮಾಡಬೇಕಾಗಿದೆ. ಯುದ್ಧ ಮಾಡತಕ್ಕಂಥದ್ದು ಅಪೇಕ್ಷಣೀಯ ಅರ್ಜುನನಿಗೇ, ಅದಕ್ಕೆ ಕೃಷ್ಣನ ಬೆಂಬಲ. ಈ ಯುದ್ಧಾರಂಭಕ್ಕೆ ಮುನ್ನ ಕೃಷ್ಣ ಅವನ ಪಾಡಿಗೆ ಅವನು ಮಲ್ಕೊಂಡಿದ್ದ ಸ್ವಾಮಿ ದ್ವಾರಕೆಯಲ್ಲಿ. ದುರ್ಯೋಧನ ಹೋಗಿದ್ದಾನೆ, ಹೋಗಿ ಕೇಳಿದ್ದಾನೆ, ಕೃಷ್ಣ ನಾವು ಯುದ್ಧ ಮಾಡ್ತಾ ಇದ್ದೀವಿ, ಸಹಾಯ ಮಾಡಪ್ಪ ಕೇಳಿರೋದವರು. ಅರ್ಜುನ ಬಂದ, ಅವನು ಕೇಳಿದ, ಕೃಷ್ಣ ನೀನು ನನಗೆ ಸಹಾಯ ಮಾಡಯ್ಯ. ಅವಾಗ ಕೃಷ್ಣ ಹೇಳ್ದ, ಬಹಳ ಖಚಿತವಾಗಿ ಹೇಳ್ದ, ನಾನೊಂದು ಕಡೆಗಿರ್ತೀನಪ್ಪ, ನಮ್ಮ ಅಣ್ಣ ನಾರಾಯಣನ ಸೈನ್ಯಲ್ಲಿ ಇನ್ನೊಂದು ಕಡೆಗಿರುತ್ತೆ, ನೀವು ಯಾರನ್ನ ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳಿ. ಅರ್ಜುನ ಕೃಷ್ಣನನ್ನು ಆಯ್ಕೆ ಮಾಡ್ಕೊಂಡು. ಆದ್ರೆ ಆಗ ಕೃಷ್ಣ ಹೇಳಿಬಿಟ್ಟಿದ್ದ, ನಾನು ಯುದ್ಧದಲ್ಲಿ ಬಾಣಪ್ರಯೋಗ ಇತ್ಯಾದಿಗಳನ್ನು ಮಾಡುವುದಿಲ್ಲ, ಯುದ್ಧ ಮಾಡುವುದಿಲ್ಲ. ಏನ್ರಿ ಆಶ್ಚರ್ಯ! ಯುದ್ಧ ಮಾಡಲ್ಲ ಅಂತ ಹೇಳಿ ಬಂದಂಥ ಕೃಷ್ಣ ಯುದ್ಧ ಮಾಡು ಅಂತ ಹೇಳ್ತಾ ಇದ್ದಾನೆ. ಯುದ್ಧ ಮಾಡಿ ಗೆಲ್ತೀನಿ ಅಂತಿದ್ದಂಥ ಅರ್ಜುನ ಯುದ್ಧ ಮಾಡಲ್ಲಪ್ಪೋ ಅಂತ ಇದ್ದಾನೆ. ಈ ವಿಪರ್ಯಾಸವನ್ನು ಗಮನಿಸಿ. ಆನಂತರ ಯುದ್ಧ ಮಾಡಿದ್ದ ಅರ್ಜುನನೇ, ಕೃಷ್ಣ ಅಲ್ಲ. ಹೀಗಾಗಿ ಯುದ್ಧ ಮಾಡತಕ್ಕದ್ದು ಅಷ್ಟು ಪ್ರಧಾನ ಅಲ್ಲ ಕೃಷ್ಣನ ಮನಸ್ಸಿನಲ್ಲಿ. ಆ ಯುದ್ಧವನ್ನು ವ್ಯಾಜ ಮಾಡಿಕೊಂಡು, ಆ ಯುದ್ಧವನ್ನು ಕಾರಣ ಮಾಡಿಕೊಂಡು ಬಹಳ ದೊಡ್ಡದಾಗಿರತಕ್ಕಂಥ ತತ್ವಜ್ಞಾನವನ್ನು ಹೇಳ್ತಾ ಇದ್ದಾನೆ. ಪರಮಸತ್ಯವಾಗಿರತಕ್ಕಂತಹ ಕೆಲವು ವಿಷಯಗಳನ್ನು ದಾಖಲು ಮಾಡ್ತಾ ಇದ್ದಾನೆ. ಅರ್ಜುನನಿಗೆ ಇರಬಹುದಾದಂಥ ಆಂತರ್ಯದ ಸಂದೇಹವನ್ನು ನಿವಾರಣೆ ಮಾಡ್ತಾ ಇದ್ದಾನೆ. ಹೀಗಾಗಿ ಅವನು ದೊಡ್ಡ ಭವರೋಗ ವೈದ್ಯ ಅಂತ ಕರೀತಾರೆ ಆತನನ್ನು. ಹೀಗಾಗಿ ಆತನನ್ನು ಜಗದ್ಗುರು ಅಂತ ಕರೀತಾರೆ. ವಾಸ್ತವವಾಗಿ ಇರತಕ್ಕಂಥ ಸಂಗತಿ ಭೀಷ್ಮ ದ್ರೋಣಾದಿಗಳನ್ನು ಸಾಯಿಸ್ತೀನಿ, ಭೀಷ್ಮ ದ್ರೋಣಾದಿಗಳನ್ನು ಸಾಯಿಸ್ತೀನಿ ಅನ್ನತಕ್ಕದ್ದು ಅಲ್ಲ. ಅರ್ಜುನನಿಗೆ ಅರ್ಥ ಮಾಡಿಸಬೇಕಾಗಿದೆ, ಭೀಷ್ಮ ದ್ರೋಣಾದಿಗಳ ದೇಹ ಬೇರೆ, ಭೀಷ್ಮ ದ್ರೋಣಾದಿಗಳ ಆತ್ಮ ಬೇರೆ. ಹೀಗಾಗಿ ಆತ್ಮತತ್ವವನ್ನು ಕೃಷ್ಣ ಅರ್ಥ ಮಾಡಿಸ್ತಾ ಇದ್ದಾನೆ. ಇಲ್ಲಿ ಆತ್ಮದ ಸತ್ಯತೆಯನ್ನು ದಾಖಲು ಮಾಡ್ತಾ ಇದ್ದಾನೆ. ನಾ ಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸತಃ. ಆ ಶ್ಲೋಕ ಅಲ್ಲಿ ಬಂದಿರತಕ್ಕಂಥದ್ದು ಈ ಕಾರಣದಿಂದ. ದೇಹ ಅನ್ನತಕ್ಕಂಥದ್ದು ಇದೆ, ದೇಹವನ್ನು ನಿಯಂತ್ರಣ ಮಾಡತಕ್ಕಂಥ ಆತ್ಮ ಅನ್ನತಕ್ಕಂಥದ್ದು ಇದೆ. ಈ ದೇಹ ಅನ್ನತಕ್ಕಂಥದ್ದು ಸಾಯುತ್ತೆ. ಅಂತವಂತೈಮೇ ದೇಹ ನಿತ್ಯಸ್ಯ ಉಕ್ತ ಶರೀರಿಣ. ನಿತ್ಯ ಒಂದೇ ಶಬ್ದ, ಏಕವಚನ, ಶರೀರಿಣ ಬಹುವಚನ. ಎಂಥ ಅದ್ಭುತವಾದ ಮಂತ್ರ ಅದೆಲ್ಲನು ನೋಡಯ್ಯ. ಒಂದು ಆತ್ಮ ಮತ್ತೆ ಮತ್ತೆ ಶರೀರಗಳನ್ನು ಧರಿಸಿಬಿಟ್ಟಿದೆ, ಅಥವಾ ಅನೇಕಾನೇಕ ಶರೀರಗಳನ್ನು ಧರಿಸಿಬಿಟ್ಟಿದೆ. ಗಮನ ಇಡಿ, ಏಕವಚನ, ಆತ್ಮ ಒಂದು, ಒಂದು ಆತ್ಮ ಅನೇಕಾನೇಕ ಶರೀರಗಳನ್ನು ಧರಿಸಿದೆ. ಅಂದರೆ ಒಂದೊಂದು ಶರೀರದಲ್ಲಿ ಒಂದೊಂದು ಆತ್ಮ ಇಲ್ಲ, ಒಂದೇ ಆತ್ಮವೇ, ಸರ್ವವ್ಯಾಪ್ತವಾಗಿರತಕ್ಕ ಆತ್ಮವೇ ಯಾವುದೋ ಒಂದು ಮಿತಿಯಲ್ಲಿ. ಎಲ್ಲೆಲ್ಲೂ ಗಾಳಿ ಇದೆ ಸ್ವಾಮಿ, ಎಲ್ಲೆಲ್ಲಿಯೂ ಇರತಕ್ಕ ಗಾಳಿ ನನ್ನ ಲೋಟದಲ್ಲೂ ಇದೆ ಅಪ್ಪ. ಲೋಟದಲ್ಲಿರುವ ಗಾಳಿ ಲೋಟದ ಹೊರಗೆ ಇರುವ ಗಾಳಿಗಿನ್ನ ಭಿನ್ನ ಅಲ್ಲ.
ಮಧ್ಯದಲ್ಲಿ ಇರತಕ್ಕಂಥ ಲೋಟವನ್ನು ತೆಗೆದು ಬಿಟ್ಟರೆ ಗಾಳಿ ಗಾಳಿ ಒಂದೇನೆ, ಯಾವತ್ತಿದ್ರೂ ಒಂದೇನೆ ಆಗುತ್ತದು. ಕಟ್ಟಡವನ್ನು ಕಟ್ಟಿದ್ದೀವಿ, ಎಷ್ಟು? 100 ವರ್ಷ, 200 ವರ್ಷ, 500 ವರ್ಷ, 1000 ವರ್ಷ, ಆಮೇಲೆ ಕಟ್ಟಡ ಬೀಳಲೇಬೇಕು. ಒಳಗಿರ್ತಕ್ಕ ಗಾಳಿ ಹೊರಗಿರ್ತಕ್ಕ ಗಾಳಿಯ ಸಂಪರ್ಕಕ್ಕೆ ಬರಲೇಬೇಕು. ಈ 1000 ವರ್ಷ 2000 ವರ್ಷ ಅನ್ನತಕ್ಕಂಥದ್ದು ನಮ್ಮ ದೃಷ್ಟಿಯಲ್ಲಿ ಬಹಳ ದೊಡ್ಡದಾಗಿರುತ್ತೆ. ಆದರೆ ಕಾಲದ ದೃಷ್ಟಿಯಲ್ಲಿ ಅದು ಬಹಳ ಪುಟಾಣಿ. ನಮ್ಮ ದೇಹವನ್ನು ನಿಯಂತ್ರಣ ಮಾಡ್ತಾ ಇರತಕ್ಕಂಥ ಆತ್ಮ ನಾವು ಅಂದುಕೊಂಡು ಬಿಟ್ಟಿದ್ದೇವೆ, ಅದು ನಮ್ಮ ದೇಹದ ಒಳಗಡೆ ಇದೆ, ಎಲ್ಲ ಕಡೆನೂ ಇದೆ ರೀ, ಸರ್ವಾಂತರ್ಯಾಮಿ ಅದು. ಎಲ್ಲ ಕಡೆಗಿರುವುದರಿಂದ ನಮಗೆ ಅಲ್ಲೊಂದು ಶರೀರ, ಇಲ್ಲೊಂದು ಶರೀರ, ಮಗದೊಂದು ಶರೀರ, ಮತ್ತೊಂದು ಶರೀರ, ಇರುವೆ ಶರೀರ, ಆನೆ ಶರೀರ, ಹಾವಿನ ಶರೀರ, ನರಿ ಶರೀರ, ಸಿಂಹದ ಶರೀರ ಅಂತ ಬೇರೆ ಬೇರೆ ಶರೀರಗಳನ್ನು ಗುರುತಿಸ್ತಾ ಇದ್ದೇವೆ. ಆದರೆ ಈ ಎಲ್ಲ ಭೂತಗಳಲ್ಲಿಯೂ, ಈ ಎಲ್ಲ ಸಚರಾಚರ ಪ್ರಾಣಿಗಳ ಒಳಗೂ ಇರತಕ್ಕಂಥದ್ದು ಒಂದೇ ಆತ್ಮ. ಶ್ರೀಮಂತ ಇದ್ದಾನೆ, ಒಬ್ಬ ಬಡವ ಇದ್ದಾನೆ, ರೋಗಿಷ್ಠ ಇದ್ದಾನೆ, ಸ್ಫುರದ್ರೂಪಿ ಇದ್ದಾನೆ, ನರ್ತಕಿ ಇದ್ದಾಳೆ, ಸಂಗೀತಗಾರ್ತಿ ಇದ್ದಾಳೆ, ವಾದ್ಯಗಾರ ಇದ್ದಾನೆ, ಚಾಲಕ ಇದ್ದಾನೆ, ಯಜಮಾನ ಇದ್ದಾನೆ. ಇವರೆಲ್ಲರೂ ಒಂದ್ಸಲ ಸಾಯ್ತಾರಪ್ಪ. ಸತ್ತ ಮೇಲೆ ಈ ಎಲ್ಲರೂ ಸತ್ತರು, ಪ್ರಾಣ ಹೋಯ್ತು. ಆ ಪ್ರಾಣಕ್ಕೆ ಇದು ಸಾರಥಿಯ ಪ್ರಾಣ, ಇದು ಯಜಮಾನದ ಪ್ರಾಣ, ಇದು ಅವನ ಪ್ರಾಣ ಅಂತ ಇದೆಯೇನ್ರಿ? ಅದೆಲ್ಲ ದೇಹವನ್ನು ಗುರುತಿಸೋದು. ನಿತ್ಯಸ್ಯ ಉಕ್ತ ಶರೀರಿಣಃ, ಶರೀರಗಳು ಬೇರೆ ಬೇರೆ, ಆದರೆ ಆ ಶರೀರದ ಒಳಗೆ ಇರತಕ್ಕಂಥ ಆತ್ಮ ಅನ್ನತಕ್ಕಂಥದ್ದು ಏಕ. ಇದನ್ನೇ ಶ್ರೀ ಶ್ರೀ ಶಂಕರಾಚಾರ್ಯರು ತಮ್ಮ ಅದ್ವೈತ ಸಿದ್ಧಾಂತದಲ್ಲಿ ಒಂದು ಬೆರಳನ್ನು ಹಿಡಿದು ತೋರಿಸ್ತಕ್ಕಂಥದ್ದು. ಬ್ರಹ್ಮನ್ ಅನ್ನುವುದು ಒಂದೇ. ಉಪಾಧಿಗಳು ಅಂತ, ಉಪಾಧಿ ಅಂದರೆ ಅಡ್ಡ ಹಾಕ್ತಕ್ಕಂಥದ್ದು. ಆ ಬ್ರಹ್ಮನ್ ಅನ್ನತಕ್ಕಂಥ, ಪರಮಾತ್ಮ ಅನ್ನತಕ್ಕಂಥ ಶಕ್ತಿಯ ಒಂದು ಅಣು ನನ್ನಲ್ಲಿ ಇದ್ದಾಗ, ಸೂರ್ಯನ ಕೋಟಿ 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 ಕಿರಣಗಳಲ್ಲಿ ಒಂದು ಕಿರಣ ನನ್ನ ಒಳಗೆ ಇದ್ದಾಗ, ಈ ನನ್ನ ಒಳಗೆ ಅಂತ ಬಂದಿದ್ದರಿಂದ ಒಂದು ಆವರಣ ಬಂತದಕ್ಕೆ. ಆ ಆವರಣ ಬಂದಿದ್ದೆ ಎಂದು ಉಪಾಧಿ ಅಡ್ಡಿಯಾಯಿತು. ಆವಾಗ ಆ ಪುಟಾಣಿ ನನ್ನಲ್ಲಿ ಸೇರಿದ್ರಿಂದ ಅದನ್ನು ಜೀವಾತ್ಮ ಅಂತ ಕರೆದು. ಜೀವಾತ್ಮ ಅಲ್ಲ ಅದು, ಇದರ ಒಳಗೆ ಸೇರಿದ್ದರಿಂದ ಜೀವಾತ್ಮ ಆಯಿತು. ಅದೇ ಜೀವಾತ್ಮ ಹೊರಗೆ ಹೋಗ್ತಾ ಇದ್ದಾಗೆ ಪರಮಾತ್ಮ ಆಗೋಯ್ತು. ಹೀಗಾಗಿ ಹೊರಗಿರತಕ್ಕ ಪರಮಾತ್ಮ, ಒಳಗಿರತಕ್ಕ ಜೀವಾತ್ಮ ಎಲ್ಲವೂ ಒಂದೇ ಆತ್ಮ, ಅದು ಒಂದೇ ಪರಮಾತ್ಮವೇ. ಅಹಂ ಬ್ರಹ್ಮ ಅಸ್ಮಿ. ಇದನ್ನೆಲ್ಲ ನಾವು ಚರ್ಚೆ ಮಾಡಿದ್ದೇವೆ ಹಿಂದೆ.
ಅದ್ವೈತದ ವಿವರಣೆಯನ್ನು ಕೊಟ್ಟಾಗ ನೋಡಿ, ಆಶ್ಚರ್ಯ ಏನು ಅಂದರೆ, ಭಗವದ್ಗೀತೆಯಲ್ಲಿ ಈ ಒಂದು ಅಂಶವನ್ನು 100 ಸಲ ಹೇಳ್ತಾನೆ ಕೃಷ್ಣ. 100 100 ಉಪಮೆಗಳನ್ನು ಕೊಟ್ಟು ಹೇಳ್ತಾನೆ, 100 100 ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾನೆ. ಹೀಗಾಗಿ ಕೃಷ್ಣ ಆತ್ಮದ ಶಾಶ್ವತತೆಯನ್ನು ಸ್ಥಾಪನೆ ಮಾಡುವ ಹಿನ್ನೆಲೆಯಲ್ಲಿ ಅನೇಕ ಉದಾಹರಣೆಗಳನ್ನು ಅನೇಕ ರೀತಿಯಲ್ಲಿ ಕೊಟ್ಟು ಅದನ್ನು ಸ್ಥಾಪನೆ ಮಾಡ್ತಾ ಇದ್ದಾನೆ. ಬಹಳ ಜನ ಹೇಳ್ತಾರೆ ಇದನ್ನು ಪುನರುಕ್ತಿ ದೋಷವಲ್ಲವೇ ಇದನ್ನ ಅಂತ ಮತ್ತೆ ಹೇಳಿದ್ದೇ ಹೇಳ್ತಾ ಇದ್ದಾನಲ್ಲ ಸ್ವಾಮಿ, ನೀವು 1000 ಸಲ ಹೇಳಿದ್ರು ಅರ್ಥ ಆಗೋ ವಿಷಯ ಅಲ್ಲ ಅಷ್ಟು ಸುಲಭವಾಗಿ. ನಮಗೆ ಅರ್ಥ ಆಗಿಬಿಟ್ಟಿದೆ ಅಂತ ಅಂದುಕೊಂಡ್ರು ಅರ್ಥ ಆಯಿತು ಅನ್ನೋದು ಬಹಳ ಸಂದೇಹ. ಅದಕ್ಕೆ ಶ್ರೀ ಶ್ರೀ ಶಂಕರರು ಹೇಳ್ತಾ ಇದ್ದರು, ಹೇಳಿದರು, ಮತ್ತೆ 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 ಕೇಳಬೇಕದನ್ನ. ಶ್ರವಣ ಕೇಳಿ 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 ಮನನ, ಮನನ ಮಾಡಿ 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 ನಿಧಿಧ್ಯಾಸನ. ಇದು ಕ್ರಮ. ಕೃಷ್ಣನ ಪಕ್ಕದಲ್ಲಿ ಇದ್ದಂಥ ಅರ್ಜುನನಿಗೇ ಇದು ಅರ್ಥವಾಗಲಿಲ್ವಂತೆ ಅಷ್ಟು ಸುಲಭವಾಗಿ. ಇನ್ನು ನಮ್ಮ ಗತಿಯನ್ನು ಅದಕ್ಕೆ ಸಿದ್ಧತೆ ಇಲ್ಲ, ತಪಸ್ಸಿಲ್ಲ, ಅಧ್ಯಯನವಿಲ್ಲ. ನಾವು ಭಗವದ್ಗೀತೆಯನ್ನು ಕೇಳ್ತಾ ಇದ್ದೇವೆ, ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ ಇದು. ಅದಕ್ಕೆ ನಾವು ಸಿದ್ಧರಾಗಬೇಕು. ಸಿದ್ಧರಾಗಿ ಮಾಡುವುದಕ್ಕಾಗಿ ಕೃಷ್ಣ ಇಷ್ಟು ಒದಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ, ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಇಲ್ಲಿಯ ತನಕ ಹೇಳಿದಂಥ ಆತ್ಮದ ಸ್ಥಾಪನೆಯ ವಿಷಯದ ಒಂದು ಅಂಶ, ಪ್ರಧಾನ ಅಂಶ, ನಾವು ದಾಖಲು ಮಾಡಿಕೊಳ್ಳಬೇಕಾದ ಅಂಶ, ಅದೇ ಪರಮಸತ್ಯವಾದ ಅಂಶ ಅಂದರೆ ಏನಪ್ಪ ಅಂದರೆ, ನಾವು ಸಾಯಲ್ಲ. ಆತ್ಮ ಅನ್ನತಕ್ಕಂಥದ್ದಕ್ಕೆ ಸಾವು ಇಲ್ಲ, ದೇಹಗಳು ಹೋಗ್ತಾ ಇದೆ ಅಷ್ಟೇನೆ. ಈಗ ನಾವು ಮಾತನಾಡ್ತಾ ಇದ್ದೇವೆ ಅಂದ್ರೆ ಎಷ್ಟು ಸಹಸ್ರ ಸಹಸ್ರ ಜನ್ಮಗಳನ್ನು ಎತ್ತು ಬಂದು ಬಿಟ್ಟಿದ್ದೇವೋ ನಮಗೆ ಗೊತ್ತಿಲ್ಲ. ಆಯಾ ಜನ್ಮಗಳಲ್ಲಿ ಯಾವ ಯಾವ ಕರ್ಮ ಫಲಗಳನ್ನು ಸಂಗ್ರಹಿಸಿಕೊಂಡು ಬಂದು ಇಲ್ಲಿ ಅನುಭವಿಸ್ತಾ ಇದ್ದೇವೋ ನಮಗೆ ಗೊತ್ತಿಲ್ಲ. ಆದರೆ ಎಲ್ಲರಿಗೂ ಗೊತ್ತಿಲ್ಲದೇ ಇಲ್ಲ, ಕೆಲವರು ಗೊತ್ತಾಗುತ್ತೆ, ಕೆಲವು ಸಾಕ್ಷ್ಯಗಳು ಉಂಟು ನಮ್ಮಲ್ಲಿ. ಆತ್ಮೀಯರೇ, ಕೃಷ್ಣ ಮರಣದ ಬಗ್ಗೆ ಕೊಟ್ಟಂಥ ಈ ಒಂದು ವ್ಯಾಖ್ಯಾನ ಅಲ್ಲಿಯೇ ತನಕ ನಮ್ಮ ಸಮಾಜದಲ್ಲಿ ಚಿಂತಿತವಾಗಿರಲಿಲ್ಲ. ಉಪನಿಷತ್ತುಗಳಲ್ಲಿ ಆ ಸುಳುಹುಗಳು ಇದ್ದರೂ ನಮಗದು ಗೊತ್ತಿರಲಿಲ್ಲ. ಅತ್ಯಂತ ಸುಸಂಬದ್ಧವಾಗಿ, ತರ್ಕಬದ್ಧವಾಗಿ ಯುದ್ಧವನ್ನು ನೆವ ಮಾಡಿಕೊಂಡು ಕೃಷ್ಣ ಈ ಮೋಕ್ಷಶಾಸ್ತ್ರವನ್ನು ಉಪದೇಶ ಮಾಡಿ ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.